ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 12, 2025ರಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ KARNATAKA ದಕ್ಷಿಣ ಪ್ರಾಂತದ ವತಿಯಿಂದ ಮೈಸೂರಿನ ಹೊರವಲಯದಲ್ಲಿ ಸಿಕ್ಕಿರುವ 390 ಕೋಟಿ ಹೆಚ್ಚು ಮೊತ್ತದ ಡ್ರಗ್ಸ್ ಪ್ರಕರಣವನ್ನು ಉನ್ನತ ಮಟ್ಟದ ತನಿಖೆಗೆ ಒಪ್ಪಿಸಬೇಕೆಂದು ಆಗ್ರಹಿಸಿ ಹಾಗೂ ಮಾದಕ ದ್ರವ್ಯ ಮುಕ್ತ ಕರ್ನಾಟಕಕ್ಕಾಗಿ mysuru ಚಲೋ ಜನಜಾಗೃತಿ ವಿದ್ಯಾರ್ಥಿ ಸಭಾ ಕಾರ್ಯಕ್ರಮವನ್ನು mysuru ನಗರದ ಗನ್ ಹೌಸ್ ವೃತ್ತದಲ್ಲಿ ಆಯೋಜಿಸಲಾಯಿತು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ಶ್ರೀ ಬಸವೇಶ್ ಕೋರಿ ಹಾಗೂ ಪ್ರಾಂತ ಸಹ ಸಂಘಟನಾ ಕಾರ್ಯದರ್ಶಿ ಗಂಗಾಧರ್ ಹಂಜಗಿ ಮತ್ತು ಪ್ರಾಂತ ಕಾರ್ಯದರ್ಶಿ ಪ್ರವೀಣ್ ಹೆಚ್ಕೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನೆನಪಿರ್ಲಿ ಸ್ನೇಹಿತರೆ, 70% ಜನ 18 ವರ್ಷಕ್ಕಿಂತ ಮುಂಚೆ ಡ್ರಗ್ಸ್ ನ ಸಂಪರ್ಕಕ್ಕೆ ಬರ್ತಾರೆ. ಏನ್ ಹೇಳಿ, 70% ಜನ ಡ್ರಗ್ಸ್ ವ್ಯಸನಿಗಳು ಯಾರಿದ್ದಾರೆ ಅವರು 18 ವರ್ಷಕ್ಕಿಂತ ಮುಂಚೆ ಡ್ರಗ್ಸ್ ನ ಸಂಪರ್ಕಕ್ಕೆ ಬರ್ತಾರೆ. ಎರಡನೇದೇನಂತ ಹೇಳಿದ್ರೆ 80% ಜನ ಅವರ ಫ್ರೆಂಡ್ಸ್ ಇಂದಾಗಿ ಡ್ರಗ್ಸ್ ವ್ಯಸನಕ್ಕೆ ಬರ್ತಾರೆ. ಒಂದು ಸಾರಿ ಡ್ರಗ್ಸ್ ವ್ಯಸನಕ್ಕೆ ಬಂದವರು ಅವರ ಇಡೀ ಜೀವನ, ಕುಟುಂಬ, ಸಮಾಜ, ದೇಶನ ಹಾಳು ಮಾಡ್ತಾರೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ಎಲ್ಲಿಯವರೆಗೆ ಇರುತ್ತೆ ಅಲ್ಲಿಯವರೆಗೆ ಕೂಡ ಡ್ರಗ್ಸ್ ಅನ್ನುವಂಥದ್ದು ಇಡೀ ಸಮಾಜಕ್ಕೆ ಕಂಟಕ ಪ್ರಯೋಗಕ್ಕೆ ಬಿಡೋದಿಲ್ಲ. ಈ ಡ್ರಗ್ಸ್ ಅನ್ನುವಂಥದ್ದು ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ಕಂಟಕ. ಪ್ರತಿ ವರ್ಷ ಕೂಡ ರಿಪೋರ್ಟ್ ಕೊಡ್ಲಿಕ್ಕೆ ನಾವು ಇಷ್ಟು ನಾಶ ಮಾಡಿದೀವಿ ಅಂತ ಹೇಳ್ಬಿಟ್ರೆ ಯಾವುದೇ ಕನ್ಸ್ಟ್ರಕ್ಟಿವ್ ಆಗಿರ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರದಿಂದ ಆಗ್ತಾ ಇಲ್ಲ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತಿನ ಒಬ್ಬರಲ್ಲ ಆಗ್ರಹ ಇಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ಡ್ರಗ್ಸ್ ಅನ್ನುವಂಥದ್ದು ನಮ್ಮನ್ನ, ಈ ಯುವ ಜನರನ್ನ ಕೊಲ್ಲಬಾರ್ದು. ಡ್ರಗ್ಸ್ ಅನ್ನುವಂಥದ್ದು ಸಾಮಾಜಿಕ ಪಿಡುಗು, ಅದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇದು ಕೊನೆಯದಾಗಿ ಒಂದು ಮಾತು, ಇದು ಇಲಾಖೆಯ ಕರ್ತವ್ಯ ಮಾತ್ರವಲ್ಲ, ಇದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕರ್ತವ್ಯ, ಇದು ಪ್ರತಿಯೊಬ್ಬ ನಾಗರಿಕ ಸಮಾಜದ ಕರ್ತವ್ಯ. ಹಾಗಾಗಿ ನಾವು ಕೇಳ್ಕೊಳ್ತಾ ಇರೋದಿಷ್ಟೇನೆ, ಈ ಡ್ರಗ್ಸ್ ಅನ್ನುವಂಥದ್ದನ್ನ ಮೂಲೋತ್ಪಾಟನೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನವನ್ನ ಪಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಸಿಕ್ಕಂತಹ ಡ್ರಗ್ಸ್ನ ಜಾಲವನ್ನು ಹುಡುಕಿಕೊಂಡು ಮಹಾರಾಷ್ಟ್ರದ ಪೊಲೀಸರು ಮೈಸೂರಿಗೆ ಬರ್ತಾರೆ. ಅಲ್ಲಿಯ ರಿಂಗ್ ರೋಡಿನ ಬಳಿ ಒಂದು ಡ್ರಗ್ಸ್ ಫ್ಯಾಕ್ಟರಿ ಸಿಗ್ತದೆ. ಸ್ವಾತಂತ್ರ್ಯ ಬಂದು 77 ವರ್ಷಗಳ ಆದರೂ ಸಹ ಭಾರತದಲ್ಲಿ ಎಲ್ಲಿಯೂ ಸಹ ಒಂದು ಡ್ರಗ್ಸ್ ಫ್ಯಾಕ್ಟರಿ ಸಹ ಸಿಗ್ಲಿಲ್ಲ. ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ಡ್ರಗ್ಸ್ ಅಂತ ಅಂದ್ರೆ ಡ್ರಗ್ಸ್ಗಳು ಸಿಕ್ಕಿತ್ತು. ಅದರದ್ದು ಡ್ರಗ್ಸ್ ಫ್ಯಾಕ್ಟರಿ ಅಂತ ನಮ್ಮ ಭಾರತದ ಎಲ್ಲೂ ಸಹ ಡ್ರಗ್ಸ್ ಫ್ಯಾಕ್ಟರಿ ಸಿಗ್ಲಿಲ್ಲ. ಆದರೆ ನಮ್ಮ ಮೈಸೂರಿನಲ್ಲೇ ಈ ಡ್ರಗ್ಸ್ ಫ್ಯಾಕ್ಟರಿ ಸಿಕ್ಕಿದೆ ಅಂತ ಹೇಳಿದ್ರೆ ನಮಗೆ ಒಂದು ನಾಚಿಕೆ ಆಗುವಂತಹ ವಿಷಯ.
ವಿದ್ಯಾರ್ಥಿ ಪರಿಷತ್ ಕೊಡುಗಿದರೆ ಅಯ್ಯಯ್ಯೋ ಅಯ್ಯಯ್ಯೋ
ಮಾತರಂ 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 ಮಾತರಂ. We want, we want. ದೇಶದ್ರೋಹಿ ವಿರೋಧಿಗಳನ್ನ ಸಾಕುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದೇಶದ್ರೋಹಿಗಳನ್ನು ಸಾಕುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. We want, we want. ನಿಲ್ಲಿಸಿ, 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 ನಿಲ್ಲಿಸಿ. We want, we want. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕೀ.
ನಮಸ್ತೆ, ಎಲ್ಲಿಗೂ ನಮಸ್ತೆ. ನನ್ನ ಹೆಸರು ವಸಂತ ಅಂತ ಹೇಳಿ. ಸೊ ಇವತ್ತು ನಾವೇನಂತಂದ್ರೆ mysuru ಚಲೋ ಅಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಯಾಕೆ ಹಮ್ಮಿಕೊಂಡಿದ್ವಿ ಅಂತಂದ್ರೆ, ಇಡೀ ದೇಶದಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ, ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆದ್ರೆ ಡ್ರಗ್ಸ್ಗೆ ಪರ್ಟಿಕ್ಯುಲರ್ ಆಗಿ ಒಂದು ಫ್ಯಾಕ್ಟರಿ ಅನ್ನುವಂಥದ್ದು ಕಂಡು ಬಂದಿದ್ದಂಥದ್ದು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ. ಸೊ ಇಂಥದ್ದು ಇವತ್ತು ಮೈಸೂರಿನಲ್ಲಿ ಆಗಿದೆ. ಇದನ್ನ ಒಂದು ಧೈರ್ಯವಾಗಿ ತಗೊಂಡು ನಾಳೆ ಕೇರಳದಲ್ಲಿ ಆಗ್ಬೋದು, ತಮಿಳುನಾಡಲ್ಲಿ ಆಗ್ಬೋದು, ದೇಶದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಮೂಲಗಳಲ್ಲಿ ಮಾಡುವಂತ ಸಾಧ್ಯತೆಗಳು ಬಹಳ ಹೆಚ್ಚಿದೆ. ಹಾಗಾಗಿ ಪೊಲೀಸು ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಇದನ್ನ ಮನಗಣನೆ ಮಾಡ್ಕೋಬೇಕು. ಸೊ ಯಾಕೆ ಅಂತಂದ್ರೆ ಇವತ್ತು ಫ್ಯಾಕ್ಟ್ರಿ ಓಪನ್ ಆಗಿದೆ, ನಾಳೆ ಸಪ್ಲೈ ಆಗಲ್ಲ ಅಂತ ಏನಿದೆ? ಆ ಕಡೆ ಈ ಕಡೆ ಸಿಗುವಂತಹ ಟೀ ಅಂಗಡಿಗಳಲ್ಲಾಗಿರ್ಬೋದು, ಧೂಮಪಾನಗಳಲ್ಲಾಗಿರ್ಬೋದು, ಮದ್ಯ ವ್ಯಸನಗಳನ್ನ ಮಾಡುವಂತ ಚಟುವಟಿಕೆಗಳಿಗೆ ಪ್ರೇರಣೆಗಳನ್ನ ಮಾಡ್ತಾರೆ. ಅದಾದ ನಂತರ ಯಾರೇ ಅಥವಾ ಫ್ರೆಂಡ್ಸ್ಗಳಿಂದ ಪ್ರೇರಣೆ ಆಗುವಂಥದ್ದು, ಹೀಗೆ ಎಲ್ಲ ಒಂದು ಯೂನಿವರ್ಸಿಟಿಗಳಿಗೆ ಸಪ್ಲೈ ಆಗುತ್ತೆ, ಕಾಲೇಜ್ಗಳಿಗೆ ಸಪ್ಲೈ ಆಗುತ್ತೆ. ಈ ಒಂದು ಇದೇ ತರ ನಾವು ಡ್ರಗ್ಸ್ ಗಳನ್ನ ಬಿಟ್ಕೊಂತ ಹೋದ್ರೆ ನಾಳೆ ಚಾಕ್ಲೇಟ್ ಸಿಗೋ ತರ ಡ್ರಗ್ಸ್ಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಅನ್ನುವಂಥದ್ದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡುವಂಥದ್ದೊಂದೇ. ವಿದ್ಯಾರ್ಥಿ ಪರಿಷತ್ ಏನ್ ಹೇಳುತ್ತೆ ಅಂತಂದ್ರೆ, ಡ್ರಗ್ಸ್ ಅನ್ನುವಂಥದ್ದನ್ನ, ಡ್ರಗ್ಸ್ ಫ್ಯಾಕ್ಟ್ರಿಗಳ ಅನ್ನುವಂಥದ್ದನ್ನ ಇನ್ನು ಮುಂದೆ ನಿಷೇಧ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದೀವಿ. ಇದು ವಿದ್ಯಾರ್ಥಿ ಪರಿಷತ್ನ ಆಗ್ರಹ. ನನ್ನ ಹೆಸರು ವಸಂತ ಅಂತ ಹೇಳಿ, mysuru ವಿಭಾಗದ ವಿಭಾಗ ವಿದ್ಯಾರ್ಥಿನಿ ಪ್ರಮುಖ.
ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ KARNATAKA ದಕ್ಷಿಣ ಪ್ರಾಂತದ ವತಿಯಿಂದ mysuru ಚಲೋ ಅನ್ನುವಂಥ ನಶಾಮುಕ್ತ ಕರ್ನಾಟಕಕ್ಕಾಗಿ mysuru ಚಲೋ ಎನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮಗೆಲ್ಲ ಗೊತ್ತಿರುವಾಗೆ KARNATAKA ಅನ್ನುವಂಥದ್ದು ಸೇಫ್ ಝೋನ್ ಆಗಿ ಮಾಡ್ಕೊಂಡು ಇಲ್ಲಿಂದ ಸಿಂಥೆಟಿಕ್ ಡ್ರಗ್ಸ್ ಅನ್ನ ಉತ್ಪಾದನೆ ಮಾಡಿ ಅದನ್ನ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಊರುಗಳಿಗೆ ಪ್ರಸರಣ ಮಾಡ್ತಾ ಇರ್ತಾರೆ. ಹಾಗಾಗಿ ಮಹಾರಾಷ್ಟ್ರ ಪೊಲೀಸರು ಮತ್ತೆ ಮೈಸೂರಿನ ಪೊಲೀಸರು ಸೇರ್ಕೊಂಡು ಡ್ರಗ್ಸ್ ಪ್ರಕರಣವನ್ನ ಹಿಡಿತಾರೆ. ಈ ಡ್ರಗ್ಸ್ ಅನ್ನುವಂಥದ್ದು ಒಂದು ಇಡೀ ಯುವಕರನ್ನ, ಸಮಾಜವನ್ನ, ಕುಟುಂಬವನ್ನ, ಕಡೆಯದಾಗಿ ದೇಶವನ್ನೇ ಹಾಳು ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಇರುವಂತದ್ದು. ಇವತ್ತು ನಾವು ಹೋರಾಟ ಮಾಡಿರೋದು ಸರ್ಕಾರದ ವಿರುದ್ಧ, ಇಲಾಖೆ ವಿರುದ್ಧ ಹೋರಾಟ ಮಾಡಿದ್ದೀವಿ. ಕಾರಣ ಏನು ಅಂತಂದ್ರೆ ನಿಮ್ದೇ ಸಮಯ ಹೊಣೆ ಇದು. ಈ ಜವಾಬ್ದಾರಿಯನ್ನು ಅರ್ಥಕೊಂಡು ಡ್ರಗ್ಸ್ ಅನ್ನ ಮೂಲೋತ್ಪಾಟನೆ ಮಾಡಿ, ಡ್ರಗ್ಸ್ ಮಾಫಿಯಾಗೆ ಈಲ್ಡ್ ಆಗಬೇಡಿ, ಡ್ರಗ್ಸ್ ಪೆಡ್ಲರ್ಗಳ ಎಡೆಮುರಿಯನ್ನು ಕಟ್ಟಿ. ಇವತ್ತು KARNATAKA ರಾಜ್ಯದ ಹಳ್ಳಿ ಹಳ್ಳಿಗಳಲ್ಲಿ ನಮಗೆ ಇವತ್ತು ಗಾಂಜಾ ಸಿಗ್ತಾ ಇದೆ, ಡ್ರಗ್ಸ್ ಸಿಗ್ತಾ ಇದೆ. ಹಾಗಾಗಿ ಈ ಡ್ರಗ್ಸ್ ಅನ್ನುವಂಥದ್ದನ್ನ ನೀವು ಮೂಲೋತ್ಪಾಟನೆ ಮಾಡದೆ ಹೋದ್ರೆ ವಿದ್ಯಾರ್ಥಿ ಪರಿಷತ್ ಸುಮ್ಮನಿರೋದಿಲ್ಲ ಅನ್ನುವಂಥ ಸಾಧ್ಯತೆ ನಾವು ಇವತ್ತು ಸಾರ್ತಾ ಇದ್ದೀವಿ. ಹಾಗಾಗಿ ಇವತ್ತು ಮೈಸೂರಿನಲ್ಲಿ 1000ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಸೇರಿ ನಾವು ಹೋರಾಟ ಮಾಡಿದ್ದೀವಿ. ಈ ಹೋರಾಟದಿಂದ ನಾವು ಎಲ್ಲ ಕಡೆ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಎಲ್ಲ ಕಡೆ ಜಾಗೃತಿ ತೆಗೆದುಕೊಂಡು ಹೋಗ್ತೀವಿ. ಡ್ರಗ್ಸ್ ಮುಕ್ತ KARNATAKA ನಮ್ಮ ಗುರಿ. ಪ್ರವೀಣ್ HK, ರಾಜ್ಯ ಕಾರ್ಯದರ್ಶಿ ABVP.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮೈಸೂರಿನಲ್ಲಿ ಇವತ್ತು ನಾವು ಇಡೀ ರಾಜ್ಯದಾದ್ಯಂತ KARNATAKA ದಕ್ಷಿಣದಿಂದ ಒಂದು mysuru ಚಲೋ ಅನ್ನುವಂತಹ ಪ್ರತಿಭಟನೆಗೆ ಕರೆ ಕೊಟ್ಟಿದ್ವಿ. ಇವತ್ತು ಏನಾಗಿದೆ ಅಂತಂತಂದ್ರೆ 380 ಕೋಟಿಗಿಂತ ಹೆಚ್ಚು ಡ್ರಗ್ಸ್ ಅಂತಕ್ಕಂಥದ್ದು, ಸಿಂಥೆಟಿಕ್ ಡ್ರಗ್ಸ್ ಅಂತಕ್ಕಂಥದ್ದು ಇವತ್ತು ಮೈಸೂರಿನಲ್ಲಿ ಸಿಕ್ಕಿದೆ. ಇವತ್ತು ರಾಜ್ಯದ ವಿದ್ಯಾರ್ಥಿಗಳು ಯುವ ಸಮಾಜವನ್ನ ಮಾರಕಗೊಳಿಸ್ತಕ್ಕಂತಹ, ಅವರ ಒಂದು ಜೀವಕ್ಕೆ ಹಾನಿ ಮಾಡ್ತಕ್ಕಂತಹ ಈ ಒಂದು ಸಿಂಥೆಟಿಕ್ ಡ್ರಗ್ಸ್ ಗಳಂತಕ್ಕಂಥದ್ದು ಇಡೀ ಸ್ವಾತಂತ್ರ್ಯ ಬಂದಿಂದ ಇಲ್ಲಿವರೆಗೂ ಕೂಡ ಎಲ್ಲಿ ಕೂಡ ಬರೀ ಡ್ರಗ್ಸ್ ಪೆಡಲರ್ಗಳು ಸಿಗ್ತಾ ಇದ್ರು. ಬಟ್ ಎಲ್ಲಿಂದ ಹೊರ ದೇಶಗಳಿಂದ ಇಲ್ಲಿಗೆ ಬರ್ತಾ ಇತ್ತು ಅಂತಕ್ಕಂಥದ್ದನ್ನ ಹೇಳಲಾಗ್ತಾ ಇತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಂದ್ರೆ, ಸಾಂಸ್ಕೃತಿಕ ರಾಜಧಾನಿ, ಜಗತ್ತನ್ನ ತನ್ನ ಸಂಸ್ಕೃತಿಯ ಮೂಲಕ ತನ್ನತ್ತ ಸೆಳೀತಕ್ಕಂತಹ ಇವತ್ತು ಮೈಸೂರಲ್ಲಿ ಇವತ್ತು ಸಿಂಥೆಟಿಕ್ ಡ್ರಗ್ಸ್ ಅಂತಕ್ಕಂಥದ್ದು ಉತ್ಪಾದನೆ ಮಾಡಿ ಇಲ್ಲಿಂದ ಬೇರೆ ಬೇರೆ ಹೊರ ರಾಜ್ಯಗಳಿಗೆ ಕಳಿಸ್ತಾರೆ ಅಂತಂದ್ರೆ, ಇವತ್ತು mysuru ಅಂತಕ್ಕಂಥ ಒಂದು ಸಾಂಸ್ಕೃತಿಕ ನಗರಿಗೆ, ಸಾಂಸ್ಕೃತಿಕ ರಾಜಧಾನಿಗೆ ಯಾವ ಒಂದು ಹಣಪಟ್ಟಿಯನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ ಮುಖ್ಯಮಂತ್ರಿಗಳು ಅಂತಕ್ಕಂಥದ್ದು ಇವತ್ತು ವಿದ್ಯಾರ್ಥಿಗಳ ಪ್ರಶ್ನೆ ಆಗಿದೆ. ಇವತ್ತು ಸಾಮಾನ್ಯ ಮತ್ತು ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಚಲಾವಟ ಆಡಬೇಡಿ ಸ್ವಾಮಿ. ಇವತ್ತು ತಮ್ಮ ಮಕ್ಕಳು ತಮ್ಮ ಹಣದ ಆಸೆಗೋಸ್ಕರ, ಹಣದ ಹಪಾಪಿಗೋಸ್ಕರ ಇವತ್ತು ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಅನ್ನ ಕೊಟ್ಟು ಹಣ ಗಳಿಸಬೇಕಾದಂತಹ ಪರಿಸ್ಥಿತಿಗೆ ಇವತ್ತಿನ ರಾಜ್ಯ ಸರ್ಕಾರ ಹೋಗಿದೆ ಅಂತ ಇವತ್ತು ವಿದ್ಯಾರ್ಥಿ ಪರಿಷತ್ ಹೇಳ್ತಾ ಇದೆ. ಸಂಪೂರ್ಣವಾಗಿ ಡ್ರಗ್ಸ್ ಅಂತಕ್ಕಂಥದ್ದು ನಿರ್ಮೂಲನೆ ಆಗಬೇಕು, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕು ಅಂತ ವಿದ್ಯಾರ್ಥಿ ಪರಿಷತ್ ಇವತ್ತು ಆಗ್ರಹಿಸ್ತಾ ಇದೆ. ಧನ್ಯವಾದ. HR Guruprasad, ರಾಜ್ಯ ಸಹ ಕಾರ್ಯದರ್ಶಿ.
ನಮಸ್ತೆ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ KARNATAKA ದಕ್ಷಿಣ ಪ್ರಾಂತದಿಂದ mysuru ಚಲೋಗೆ ಕರೆ ಕೊಟ್ಟಿತ್ತು. ವಿಷಯ, ಕಳೆದ 2 ವಾರದಿಂದ ಸುಮಾರು 400 ಕೋಟಿಗೂ ಹೆಚ್ಚು ಮೌಲ್ಯದ ಡ್ರಗ್ಸ್ ನಮ್ಮ ಮೈಸೂರಿನ ಹೊರ ಭಾಗದಲ್ಲಿ ಸಿಕ್ಕಿತ್ತು. ಈ ಒಂದು ಡ್ರಗ್ಸ್ ಪತ್ತೆ ಆದ ಮೇಲೆ ರಾಜ್ಯದಲ್ಲಿ ಯಾವುದೇ ಪತ್ರಿಕಾ ಮಾಧ್ಯಮ ಆಗಲಿ ಅಥವಾ ನಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮ ಆಗಲಿ ಇದ್ರಲ್ಲಿ ಮಾತ್ರ ಸುದ್ದಿ ಆಗ್ತಿದೆ. ನಮ್ಮ ಜನನಾಯಕರು ಯಾರು ಇದ್ರ ಬಗ್ಗೆ ಒಂದು ಕೇರ್ ತಗೊಳ್ಳೋ ಅಂತ ಕೆಲಸ ಮಾಡಿಲ್ಲ. ಡ್ರಗ್ಸ್ ಅಂತದ್ದು ಒಂದು ಸಮಾಜಕ್ಕೆ ದೊಡ್ಡ ಪಿಡಿಕೆ ಆಗಿದೆ. ನೋಡಿ, ಡ್ರಗ್ಸ್ನ ಪೊಲೀಸ್ ಇಲಾಖೆ ಅಥವಾ ಒಂದು ಕಾನೂನು ಇಲಾಖೆ ಮಾತ್ರ ತಡಿಬೇಕು ಅಂತ ಏನಿಲ್ಲ. ಈ ಡ್ರಗ್ಸ್ನ ಮುಕ್ತ ಮಾಡ್ಲಿಕ್ಕೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಸಹಕರಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಪ್ರಜ್ವಲ್ HB, ರಾಜ್ಯ ಸಹ ಕಾರ್ಯದರ್ಶಿ.
ಇನ್ನೊಂದು ಪ್ರಶ್ನೆ, ಇವತ್ತು ಏನೆಲ್ಲ ಸಿನಿಮಾ ಆಕ್ಟರ್ಗಳು, ದೊಡ್ಡ ದೊಡ್ಡ ನಟ ನಟಿಯರು, ರಾಜಕಾರಣಿಗಳ ಮಕ್ಕಳು, ಮೂವಿ ಆಕ್ಟರ್ಗಳು ಯಾರೆಲ್ಲ ಈ ಒಂದು ಡ್ರಗ್ಸ್ ದಂಧೆಯಲ್ಲಿ ತೊಡಗಿಸ್ಕೊಂಡು ತಮ್ಮನ್ನ ತಾವು ತೊಡಗಿಸ್ಕೊಂಡು ಇದರ ಅಡಿಕ್ಟ್ ಆಗಿ ಸಾಮಾನ್ಯ ಜನರನ್ನ, ಮಧ್ಯಮ ವರ್ಗದ ಜನರನ್ನ ಇದರ ದಾಸರನ್ನಾಗಿ ಮಾಡಿ ಈ ಸಮಾಜವನ್ನ ಯಾವ ಕಡೆ ತೆಗೆದುಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ದೊಡ್ಡ ದೊಡ್ಡ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಡ್ರಗ್ಸ್ ಸಿಗ್ತಾ ಇದೆ, ಹಾಸ್ಟೆಲ್ಗಳಲ್ಲಿ ಡ್ರಗ್ಸ್ ಸಿಗ್ತಾ ಇದೆ. ಆದ್ರೆ ನಮ್ಮ ಒಂದು ರಾಜ್ಯ ಸರ್ಕಾರ ಈ ಒಂದು KARNATAKA ಪೊಲೀಸ್ ಇಲಾಖೆಗೆ ಇವತ್ತು ಗೈಡೆನ್ಸ್ ಕೊಟ್ಟಿದೆ ಅನ್ಸುತ್ತೆ, ನಿರ್ದೇಶನ ಕೊಟ್ಟಿದೆ ಅನ್ಸುತ್ತೆ, ನೀವು ನಿಮ್ ಕೆಲಸ ಮಾತ್ರ ಮಾಡಿ, ಇದೇನು ಮಾಡಬೇಡಿ ಅಂತ. ನಮಗೆ ಇವತ್ತು ಡೌಟ್ ಬರ್ತಾ ಇದೆ ಸ್ವಾಮಿ, ನಿಮ್ಮ ಸಹಕಾರದಿಂದ ಈ ರೀತಿ ಆಗ್ತಾ ಇದೆಯಾ ಅಂತ. ಯಾಕಂತಂದ್ರೆ ಇವತ್ತು ಒಬ್ಬ ವಿದ್ಯಾರ್ಥಿಗಳ ಜೀವನದ ಜೊತೆ, ಅವರ ಒಂದು ಕುಟುಂಬದ ಬದುಕಿನ ಜೊತೆ ಯಾಕೆ ಸ್ವಾಮಿ ಚೆಲ್ಲಾಟವನ್ನ ಆಡ್ತಾ ಇದ್ದೀರಾ? ಮೊನ್ನೆ ಒಬ್ರು ಯಾರೋ ಹೇಳ್ತಾ ಇದ್ರು, ಮೈಸೂರಿಗೆ ನಮ್ಮ ತಂದೆಯವರ ಕೊಡುಗೆ ಎಷ್ಟು ದೊಡ್ಡದಿದೆ ಅಂತ, mysuru ಮಹಾರಾಜರನ್ನು ಮೀರಿಸುವಂತಹ ಕೊಡುಗೆ ಇದೆ ಅಂತ. 100ಕ್ಕೆ 100 ಸತ್ಯ. ಅವರ ತಂದೆ ಕೊಟ್ಟಂತಹ ಕೊಡುಗೆ 100ಕ್ಕೆ 100ರಷ್ಟು ಸತ್ಯ. ಮಹಾರಾಜರು ಕೂಡ ಕೊಡದಂತಹ ಕೊಡುಗೆಯನ್ನ ಈ ಒಂದು ಮೈಸೂರಿಗೆ ಕೊಟ್ಟಿದ್ದಾರೆ. ಇಡೀ ಜಗತ್ತಿನಲ್ಲಿ ಮೈಸೂರಿಗೆ ಒಂದು ಒಳ್ಳೆ ಹೆಸರಿತ್ತು, ಆ ಹೆಸರಿಗೆ ಮಸಿ ಬೀಳತಕ್ಕಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಈ ಒಂದು ಮೈಸೂರು ಚಲೋ ಕಾರ್ಯಕ್ರಮವನ್ನ ಹತ್ತಿಕ್ಲಿಕ್ಕೆ ಯಾವೆಲ್ಲ ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಆಗಿರ್ಬೋದು, ಇಂಟೆಲಿಜೆನ್ಸ್ ಆಗಿರ್ಬೋದು ಮಾಡಿರ್ಬೋದು. ಆದ್ರೆ ಪ್ರತಿ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ನಾವು ವಿದ್ಯಾರ್ಥಿಗಳನ್ನ ಅವೇರ್ನೆಸ್ ಮಾಡ್ತೀವಿ, ಅದನ್ನ ನಿಮ್ಮಿಂದ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ನಾವು ಎಚ್ಚರಿಸ್ತೀವಿ, ಡ್ರಗ್ಸ್ ಇಂದ ಮುಕ್ತ ಸಮಾಜದೆಡೆಗೆ ಈ ಒಂದು ಸಮಾಜವನ್ನ ಕರ್ಕೊಂಡೋಗ್ಲಿಕ್ಕೆ ನಾವ್ ಎಚ್ಚರಿಸ್ತೀವಿ, ಅದು ನಿಮ್ ಕೈಲಿ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಇವತ್ತು ನಾವು ಕೊಡ್ತಾ ಇದ್ದೇವೆ. ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ, ಡ್ರಗ್ಸ್ ಪೆಡಲರ್ಗಳ ಹೆಡಮುರಿಯನ್ನ ತಾವೇನಾದ್ರೂ ಕಟ್ಲಿಲ್ಲ ಅಂತಂದ್ರೆ ಉನ್ನತ ತನಿಖೆಯ ಆಗ್ರಹವನ್ನ ವಿದ್ಯಾರ್ಥಿ ಪರಿಷತ್ ಮಾಡುತ್ತೆ. ನಿಮ್ಮ ಕೈಲಿ ಆಗದ್ದನ್ನ ವಿದ್ಯಾರ್ಥಿ ಪರಿಷತ್ ಉನ್ನತ ತನಿಖೆ ಮೂಲಕ ಡ್ರಗ್ಸ್ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗ್ರಹ ಮಾಡುತ್ತೆ.
ಬಂದಿರುವಂತಹ ವಿದ್ಯಾರ್ಥಿ ಮಿತ್ರರೇ, ಮೈಸೂರಿನ ಬೇರೆ ಬೇರೆ ಕಾಲೇಜಿನಿಂದ ಸೇರಿರುವಂತಹ ಎಲ್ಲ ವಿದ್ಯಾರ್ಥಿಗಳೇ, ಮೈಸೂರು ಅಂತ ಹೇಳಿದ್ರೆ ಇವತ್ತು ಇಡೀ ದೇಶದಾದ್ಯಂತ ನಂಬರ್ 1 ಕ್ಲೀನ್ ಸಿಟಿ ಅಂತ ಇದೆ. ಇಡೀ ಪ್ರಪಂಚಕ್ಕೆ ಮೈಸೂರು ಅಂದ್ರೆ ಏನ್ ಹೇಳ್ತಾರೆ? ವಿಶ್ವವಿಖ್ಯಾತ ದಸರಾ ಅಂತ ಹೇಳ್ತಾರೆ. ಇಡೀ ಮೈಸೂರು ಇಡೀ ದೇಶಕ್ಕೆ ಆದರ್ಶ ಯಾವ್ದಕ್ಕೆ ಅಂತ ಹೇಳಿದ್ರೆ, ಇಲ್ಲಿನ ರಾಜರು ಈ ಸಮಾಜಕ್ಕಾಗಿ ಕೊಟ್ಟಂತ ಕೊಡುಗೆ ಏನಿದೆ ಅದು ಇಡೀ ದೇಶಕ್ಕೆ ಆದರ್ಶ ಆಗಿದೆ. ಆದ್ರೆ ಕಳೆದ ಕೆಲವೇ ಕೆಲವು 2 ವರ್ಷಗಳ ಮೂಲಕ ಅಧಿಕಾರಕ್ಕೆ ಬಂದಂತ ರಾಜ್ಯ ಸರ್ಕಾರ ಇವತ್ತು ನಮ್ಮ ಮೈಸೂರಿಗೆ ಎಂತ ಹಣೆಪಟ್ಟಿ ಕೊಟ್ಟಿದೆ, ಎಂತಹ ಹಣೆಪಟ್ಟಿಯನ್ನು ಕೊಟ್ಟಿದೆ, ಡ್ರಗ್ಸ್ ಫ್ಯಾಕ್ಟರಿಯನ್ನು ಕೊಟ್ಟಿದೆ. ನಾವು ಮೈಸೂರಿಗೆ ಸಿದ್ದರಾಮಯ್ಯ ಅವರ ಹತ್ರ ಕೇಳಿದ್ದೇನನ್ನ, ಒಂದೊಳ್ಳೆ ಕಾರ್ಖಾನೆ ಕೊಡಿ, ಒಂದ್ ಸಾವಿರಾರು ವಿದ್ಯಾರ್ಥಿಗಳು ಹೊರಗೆ ಹೋದವರು ಇವತ್ತು ಜಾಬ್ ಸಿಗುತ್ತೆ ಅಂತ. ಆದ್ರೆ ಸರ್ಕಾರ ಏನ್ ಕೊಡ್ತು? ವಿದ್ಯಾರ್ಥಿಗಳು ನೀವೆಲ್ಲರೂ ನಿಮ್ಮ ಎಜುಕೇಶನ್ ನಂತರ ನಾವು ನಿಮಗೆ 2,000 ಕೊಡ್ತೀವಿ, 2,500 ಕೊಡ್ತೀವಿ, ಅದನ್ನ ತಗೊಂಡ್ ನೀವಿರ್ಬೇಕು. ನಾವು ಸಮಾಜದ ತುಂಬಾ ಡ್ರಗ್ಸ್ ಪೆಡ್ಲರ್ಗಳು, ಡ್ರಗ್ಸ್ ಫ್ಯಾಕ್ಟರಿಯನ್ನೇ ಮಾಡ್ಬಿಡ್ತೀವಿ ಅನ್ನೋ ಪರಿಸ್ಥಿತಿಗೆ ಇವತ್ತಿನ ರಾಜ್ಯ ಸರ್ಕಾರ ತಂದಿದೆ.
ಮೈಸೂರಲ್ಲಿ ನಡೆದಂತ ಘಟನೆ ನಮಗೆಲ್ಲ ಗೊತ್ತಾಗಿದೆ. ಇವತ್ತು MDMA ಅನ್ನುವಂತಹ ನಿಷೇಧಿತ ಡ್ರಗ್ ಏನಿದೆ, ಅದರ ಒಂದು ಯಾವುದೋ ಒಂದು ಗಾಡಿಯಲ್ಲಿ ಸಾಗಿಸ್ತಾ ಇದ್ದದಂತ ಸಿಕ್ಕಿದಲ್ಲ. ಇವತ್ತು ಮೈಸೂರು ಒಳಗಡೆ ಏನ್ ಸಿಕ್ಕಿದೆ? ಡ್ರಗ್ ಅನ್ನ ಉತ್ಪತ್ತಿ ಮಾಡುವಂತ ಫ್ಯಾಕ್ಟರಿ ಸಿಕ್ಕಿದೆ. ಈ ಡ್ರಗ್ ಫ್ಯಾಕ್ಟರಿ ಸಿಗೋದ್ರ ಜೊತೆಗೆ ಇದನ್ನು ಹುಡುಕಿದವ್ರು ಯಾರು ಅಂತ ಏನಾದ್ರು ಕೇಳಿದ್ರೆ ನಮ್ಮ ರಾಜ್ಯದ ಪೊಲೀಸರಿಗೆ ಆಗ್ಲಿಲ್ಲ. ಯಾಕೆ ಹೇಳಿ? ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ದಕ್ಷತೆಯಿಂದ ಕೆಲಸ ಮಾಡಿದ್ರೆ, ಯಾವ್ದಾದ್ರು ಪೊಲೀಸು ದಕ್ಷ ಅಧಿಕಾರಿಯಾಗಿ ಭ್ರಷ್ಟಾಚಾರ ಮುಕ್ತವಾಗಿ ಕೆಲಸ ಮಾಡ್ತೀನಿ ಅಂತ ಮಾಡಿದ್ರೆ, ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಘಟನೆ ನಡೆದಾಗ ಹೇಗೆ ಕಮಿಷನರ್ ಅನ್ನ ಸಸ್ಪೆಂಡ್ ಮಾಡಿದ್ರು, ಅದೇ ರೀತಿಯ ಶಿಕ್ಷೆಯನ್ನ ಪೊಲೀಸ್ ಇಲಾಖೆಗೆ ರಾಜ್ಯ ಸರ್ಕಾರ ಇವತ್ತು ಕೊಡ್ತಾ ಇದೆ. ಇದೇ ಕಾರಣಕ್ಕಾಗಿ ಪೊಲೀಸರು ಕೂಡ ಕೆಲಸ ಮಾಡ್ಬೇಕಾದ್ರೆ ಒಂದ್ ಬಾರಿ ಯೋಚನೆ ಮಾಡ್ಬೇಕಾಗಿದೆ. ಸರ್ಕಾರ ಏನ್ ಹೇಳುತ್ತೋ ಅದನ್ನ ಮಾಡ್ಕೊಂಡು ಸುಮ್ನೆ ಇರ್ಬೇಕು ಅನ್ನುವ ಪರಿಸ್ಥಿತಿ ಬಂದಿದೆ. ನೀವು ಬರೀ ಮೈಸೂರು ಘಟನೆಯನ್ನ ನಾವೇನು ಇಷ್ಟು ವಿಜೃಂಭಿಸ್ತಿದೀವಿ ಅನ್ಕೊಂಬೇಡಿ. ಇದ್ರ ಹಿಂದೆ ಒಂದ್ ಕನೆಕ್ಷನ್ ಇದೆ. ಆ ಕನೆಕ್ಷನ್ ಅನ್ನ ನಾವು ಸಮಾಜದ ಮುಖಗಳಾಗಿರುವ ವಿದ್ಯಾರ್ಥಿಗಳು, ಈ ದೇಶದ ಭವಿಷ್ಯ ಆಗಿರುವ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಬೇಕು. ಕೆಲವೇ ಕೆಲವು ದಿನಗಳ ಹಿಂದೆ ಇದೇ ಕಾಂಗ್ರೆಸ್ನ ಕಲಬುರಗಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ನಿಂಗರಾಜ್ ಅನ್ನುವ ವ್ಯಕ್ತಿ ಮಹಾರಾಷ್ಟ್ರಕ್ಕೆ ಡ್ರಗ್ಸ್ ಅನ್ನ ಸಪ್ಲೈ ಮಾಡ್ತಾ ಅರೆಸ್ಟ್ ಆಗ್ತಾನೆ. ಆತ ಯಾರು ಅಂತ ಕೇಳಿದ್ರೆ, ಮಾತೆತ್ತಿದ್ರೆ ಪ್ರೆಸ್ ಮೀಟ್ ಮಾಡಿ, ಮಾತೆತ್ತಿದ್ರೆ ಪ್ರೆಸ್ ಮುಂದೆ ಬಂದು ರಾಜ್ಯದಲ್ಲಿ ಏನೇ ಘಟನೆ ಆದ್ರೂ ನಾನೇ ಎಲ್ಲ ಹೇಳಿಕೆ ಕೊಡ್ಬೇಕು ಅಂತಾರಲ್ಲ, ಪ್ರಿಯಾಂಕ್ ಖರ್ಗೆ ಅವರ ಆತ್ಮೀಯ ಸ್ನೇಹಿತ, ಪ್ರಿಯಾಂಕ್ ಖರ್ಗೆ ಆತ್ಮೀಯ ಸ್ನೇಹಿತ, ಪ್ರಿಯಾಂಕ್ ಖರ್ಗೆ ಅವರ ಜಿಲ್ಲೆಯಲ್ಲಿ ಆತ ಅವರೇ ಪಕ್ಷದ ಅಧ್ಯಕ್ಷ. ಆತ ಇವತ್ತು ಡ್ರಗ್ಸ್ ಅನ್ನ ಮಹಾರಾಷ್ಟ್ರಕ್ಕೆ ಸಾಗಿಸೋದ್ರಲ್ಲಿ ಸಿಕ್ಕಾಕೊಳ್ತಾನೆ. ಸರ್ಕಾರ ಎಚ್ಚೆತ್ಕೊಳ್ಳಲ್ಲ. ಮಹಾರಾಷ್ಟ್ರದ ಪೊಲೀಸ್ ಇಷ್ಟಕ್ಕೆ ಬಿಡ್ಲಿಲ್ಲ. ಮತ್ತೊಂದು ಘಟನೆಯನ್ನ ತಗೊಂಡ್ರು. ಎಲ್ಲ ಒಂದು ಕಡೆ 4.53 ಕೆಜಿಯ MDMA ಸಿಗುತ್ತೆ. ಒಬ್ಬ ಅಬ್ದುಲ್ ಶೇಖ್ ಅನ್ನುವ ವ್ಯಕ್ತಿಯನ್ನೇನೋ ಅರೆಸ್ಟ್ ಮಾಡ್ತಾರೆ. ಅವನ ಹಿನ್ನೆಲೆಯನ್ನ ಹುಡುಕ್ದಾಗ ಮಹಾರಾಷ್ಟ್ರದ ಪೊಲೀಸರಿಗೆ ಗೊತ್ತಾಗುತ್ತೆ, ಇದಕ್ಕೆಲ್ಲ ಮೂಲ ಮೈಸೂರು, ಮೈಸೂರಿಂದ ಈ ಡ್ರಗ್ಸ್ ಬರ್ತಾ ಇದೆ ಅಂತ. ಮೈಸೂರಿಗೆ ಬಂದು ದಾಳಿ ಮಾಡಿದಾಗ ಅವರಿಗೆ ಇಲ್ಲಿ 187 ಕೆಜಿಯಷ್ಟು, 187 ಕೆಜಿ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಪ್ರಾಥಮಿಕ ಹಂತದಲ್ಲಿ ಹಿಡಿದಾಗ ಎಷ್ಟು ಸಿಕ್ಕಿತ್ತು ಅಂತ ಹೇಳಿದ್ರೆ 50 ಗ್ರಾಮ್ ಸಿಕ್ಕಿತ್ತು. ಯಾರೋ ಒಬ್ಬ ಡ್ರಗ್ಸ್ ತಗೊಂಡ ವ್ಯಕ್ತಿ ಹತ್ರ 50 ಗ್ರಾಮ್ ಸಿಕ್ಕಿತ್ತು. ಅದ್ರ ಹಿನ್ನೆಲೆಯನ್ನ ಹುಡ್ಕೊಂಡ್ ಬಂದಾಗ 187 ಕೆಜಿ ಪ್ಲಸ್ ಮಹಾರಾಷ್ಟ್ರದಲ್ಲೇ 4.53, ಸುಮಾರು 192 ಕೆಜಿ ಅಲ್ಲಿ ವಶಪಡಿಸಿಕೊಂಡಂತ ಡ್ರಗ್ಸ್ ನ ಬೆಲೆ ಎಷ್ಟು ಗೊತ್ತಾ?
ಮಹಾರಾಷ್ಟ್ರದಲ್ಲಿ 8 ಕೋಟಿಯ ಡ್ರಗ್ಸ್ ಅನ್ನ ವಶಪಡಿಸ್ಕೊಳ್ತಾರೆ. ಮೈಸೂರಿನಲ್ಲಿ 382 ಕೋಟಿ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಕೂಡ ಮೈಸೂರಿಗೆ ಇಷ್ಟು ಅನುದಾನ ಕೊಟ್ಟಿಲ್ಲ. ಅಷ್ಟು ಹಣದ ಒಂದು ಡ್ರಗ್ಸ್ ಫ್ಯಾಕ್ಟರಿ ಮೈಸೂರಿನಲ್ಲಿ ಪತ್ತೆ ಆಗುತ್ತೆ. ಅಲ್ಲಿ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಆತ್ಮೀಯನ ಬಂಧನ ಆಗುತ್ತೆ. ಆದ್ರೆ ಅವನ ಸುತ್ತಮುತ್ತ ಯಾರಿದ್ರು ಅವರ ತನಿಖೆ ಆಗಲ್ಲ. ವಿದ್ಯಾರ್ಥಿ ಪರಿಷತ್ ರಾಜ್ಯದಾದ್ಯಂತ ನಶಾ ಮುಕ್ತ ಭಾರತಕ್ಕಾಗಿ ಹಿಂದೆಯಿಂದ ಹೋರಾಟ ಮಾಡ್ಕೊಂಡ್ ಬಂದಿದೆ. ಮೈಸೂರಿನಲ್ಲೂ ಕೂಡ ಮೈಸೂರು ಚಲೋ ಮಾಡ್ತೀವಿ, ಇದು ಪ್ರತಿಭಟನೆ ಅಲ್ಲ, ಜಾಗೃತಿ ಅಭಿಯಾನ ಅಂತ ಹೇಳಿದ್ವಿ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡಿದೆ ಗೊತ್ತಾ? ರಾಜ್ಯದ ಯಾವ್ಯಾವ ಭಾಗದಿಂದ ವಿದ್ಯಾರ್ಥಿಗಳು ಮೈಸೂರಿಗೆ ಬರ್ತಾ ಇದ್ದಾರೆ ಅಂತ ಹೇಳಿ ಕಳೆದ 10 ದಿನಗಳಿಂದ ಮಾನಿಟರ್ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಮೈಸೂರಿನ ಮೂಲದವರಾದ ಸಿದ್ದರಾಮಯ್ಯ ಅವರು ಸೆಷನ್ ಅಲ್ಲಿ ಕೂತ್ಕೊಂಡಿದ್ರು. ಅವರ ತಲೆ ಎಲ್ಲಿದೆ ಗೊತ್ತಾ? ಮೈಸೂರಿನಲ್ಲಿ ಇವತ್ತು ಎಷ್ಟು ವಿದ್ಯಾರ್ಥಿಗಳು ಸೇರ್ತಾರೋ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾರೋ, ಈ ತರದ ವಾತಾವರಣ ಸಿದ್ದರಾಮಯ್ಯ ಅವರಿಗೆ ತಟ್ಟಿದೆ. ಅದಕ್ಕೆ ಸರ್ಕಾರದಿಂದ ಆದೇಶ ಬರುತ್ತೆ, ಸರ್ಕಾರದಿಂದ ಒಂದು ಗುಪ್ತ ಆದೇಶ ಬರುತ್ತೆ, ಏನಾದ್ರೂ ಮಾಡಿ ಮೈಸೂರಿನಲ್ಲಿ ದೊಡ್ಡ ರೀತಿ ಪ್ರತಿಭಟನೆನೋ ಜಾಥಾನೋ ನಡೆಯಕ್ ಬಿಡಬೇಡಿ, ವಿದ್ಯಾರ್ಥಿಗಳ ಜಾಗೃತಿ ಜಾಥಕ್ ಬಿಡಬೇಡಿ. ರಾತ್ರೋರಾತ್ರಿ ಪಿಕ್ಚರ್ ಬದಲಾಗುತ್ತೆ. ಮೈಸೂರಿನ ಕಾಲೇಜ್ಗಳಿಂದ ವಿದ್ಯಾರ್ಥಿಗಳು ಇವತ್ತು ಜಾಥಾದಲ್ಲಿ ಭಾಗವಹಿಸಬೇಕಿತ್ತು. ಹೇಡಿ ಸರ್ಕಾರ ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡು ಮಾಡ್ಬೇಕಾಗಿದ್ದ ಕೆಲಸ ಡ್ರಗ್ಸ್ ಇರೋ ಪೆಡ್ಲರ್ಗಳನ್ನ ಹುಡುಕ್ಬೇಕಿತ್ತು, ಆ ಡ್ರಗ್ಸ್ ದಂಧೆಯನ್ನ ಮುಚ್ಚಾಕುವಂತ ಕೆಲಸವನ್ನ ಮಾಡ್ಬೇಕಿತ್ತು. ಆದ್ರೆ ಇವತ್ತು ಸರ್ಕಾರ ಏನ್ ಮಾಡ್ತಾ, ವಿದ್ಯಾರ್ಥಿಗಳ ಒಂದು ಜಾಗೃತಿ ಜಾಥವನ್ನ ತಡೆಯೋದಿಕ್ಕೆ ಇಡೀ ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡಿದೆ. ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆ ಎಷ್ಟು ದಕ್ಷವಾಗಿತ್ತು ಅಂದ್ರೆ, ಈ ದೇಶದ ಪ್ರಧಾನಿಯಾಗಿದ್ದಂತ ರಾಜೀವ್ ಗಾಂಧಿ ಅವರ ಕೊಲೆ ಆದಾಗ ಆ ಕೊಲೆಗಾರರನ್ನು ಹುಡುಕಿದವರು ಯಾರು ಅಂತ ಹೇಳಿದ್ರೆ ಕರ್ನಾಟಕದ ಪೊಲೀಸರು. ಆದ್ರೆ ಇವತ್ತು ಕರ್ನಾಟಕದ ಪೊಲೀಸರನ್ನ ಯಾವ ಸ್ಥಿತಿಗೆ ತಂದಿದ್ದಾರೆ? ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಮುಖ್ಯಮಂತ್ರಿಗಳು ಒಂದು ಗೌರವಾನ್ವಿತ ಹುದ್ದೆಯಲ್ಲಿರುವಂತ ಪೊಲೀಸ್ ಅಧಿಕಾರಿಯನ್ನ ಕರೆದು ಅವರಿಗೆ ಹೊಡೆಯೋದಿಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸುವಂತ ಕೆಲಸವನ್ನ ಸರ್ಕಾರ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳ ಮಗ ಮೈಸೂರಿನಲ್ಲಿ ನಿಂತ್ಕೊಂಡು ಹೇಳ್ತಾರೆ, ನಮ್ಮ ತಂದೆಯವರಿದಾರಲ್ಲ, ಯಾರೋ ನಮ್ಮ ತಂದೆಯವರಿದಾರಲ್ಲ, ಅವರು ಮೈಸೂರಿನ ರಾಜ ಇದ್ರಲ್ಲ, ನಾಲ್ವಾಡಿ ಕೃಷ್ಣರಾಜ ಅರಸ ಒಡೆಯರ್, ಅವರಿಗೆ ಸಮನಾಗಿ ಅಥವಾ ಅವರಿಗಿಂತ ಮೇಲಾಗಿ ಮೈಸೂರನ್ನ ಅಭಿವೃದ್ಧಿ ಮಾಡಿದ್ದಾರೆ ಅಂತ.
ನೀವು ಮೈಸೂರಲ್ಲಿ ಏನು ಅಭಿವೃದ್ಧಿಯನ್ನ ಮಾಡಿದ್ರಿ ಅಂತ ನಾವು ನೋಡಿದ್ದೇವೆ. ನೀವು ಕಂಡಂತ 114 ಸೈಟ್ಗಳನ್ನೇ ಬಿಟ್ಟವರಲ್ಲ, ಆದ್ರೆ ನೀವು ನಾಲ್ವಡಿ ಕೃಷ್ಣರಾಜ ಅರಸರಿಗಿಂತ ಬಹಳ ಉತ್ತುಂಗದ ಸ್ಥಿತಿಯಲ್ಲಿದ್ದೀರಿ ಅಂತ ಹೇಳ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. mysuru ರಾಜರು ಮೈಸೂರಿಗೆ ಕೊಟ್ಟಿರುವಂತಹ ಕೊಡುಗೆಯ ಧೂಳಿನ ಸಮಕ್ಕೂ ಕೂಡ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇಲ್ಲ. ಇದೇ ಗೃಹ ಸಚಿವರಿಗೆ ಪ್ರಶ್ನೆ ಮಾಡ್ತಾರೆ, ಮಾಧ್ಯಮದವರು ಕೇಳ್ತಾರೆ, ಈ ರಾಜ್ಯದ ಗೃಹ ಸಚಿವರು ಯಾರು? ಯಾರು ಈ ರಾಜ್ಯದ ಗೃಹ ಸಚಿವರು? ಅವ್ರ ಹೆಸರಿಟ್ಟು ಬಿಟ್ಟಿದ್ದಾರೆ ನಮ್ ಕಾರ್ಯಕರ್ತರು, ಗೊತ್ತಿಲ್ಲ ಜಿ ಪರಮೇಶ್ವರ್ ಅಂತ. ಜಿ ಅಂದ್ರೆ ಏನ್ ಹೇಳಿ? ಗೊತ್ತಿಲ್ಲ ಪರಮೇಶ್ವರ್. ಯಾಕೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಏನೇ ಘಟನೆಗಳು ನಡೆದ್ರೂ ಕೂಡ ಆ ಘಟನೆಗಳಿಗೆ ಗೃಹ ಇಲಾಖೆಯ ಸಚಿವರನ್ನ ಕೇಳಿದ್ರೆ ನನಗ್ ಗೊತ್ತಾಗಿಲ್ಲ, ನಮ್ ಗಮನಕ್ಕೆ ಬಂದಿಲ್ಲ, ಈ ರೀತಿಯ ಉದಾಹರಣೆಗಳನ್ನ ಕೊಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.